ನಮಸ್ಕಾರ ಸೌಕರ್ಯ, ನಾವಿವತ್ತು ನಮ್ಮ ದಾವಣಗೆರೆಯಿಂದ ನಮ್ಮ ಸ್ನೇಹಿತರು ಐದು ಜನ ಸೇರ್ಕೊಂಡು ಈಕೋ ಗಾಡಿಯಲ್ಲಿ ಇವತ್ತು ಪ್ರಯಾಗ್ರಾಜ್ಗೆ ಪ್ರಯಾಣನ ಬೆಳೆಸ್ತಾ ಇದ್ದೀವಿ. ಪ್ರಯಾಗ್ರಾಜ್ಗೆ ಪ್ರಯಾಣನ ಬೆಳೆಸೋದಕ್ಕೆ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಚಾವಣಿಗೆಯಿಂದ ನಮ್ಮ ಬಾಲರಾಜ್ ಅಂತ ಬಂದಿದ್ದಾರೆ, ಹಾಗೆ ನಮ್ಮ ದಾವಣಗೆರೆಯವರು ಸುಮಂತ್ ಅಂತ ಇದ್ದಾರೆ, ಹಾಗೆ ನಮ್ಮ ಜೊತೆಗಾರರು ಮಂಜುನಾಥ್ ಅಂತ ಇದ್ದಾರೆ, ಹಾಗೆ ಮಾರುತಿ ಅಂತ ಕೂಡ ಇದ್ದಾರೆ. ಈ ಐದು ಜನನ ನಾವು ಪ್ರಯಾಗ್ರಾಜ್ಗೆ ಪ್ರಯಾಣನ ಬೆಳೆಸ್ತಾ ಇದ್ದೀವಿ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಯಾವ್ಯಾವ ರೀತಿ ಇರುತ್ತೆ ಅನ್ನೋ ವಿಡಿಯೋಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ. ಮನೆಯಿಂದ ಹೊರಡ್ತಾ ಇದ್ದೀವಿ ಅಂತಂದರೆ ದೇವಸ್ಥಾನಕ್ಕೆ ಹೋಗಿ ಮೊದಲು ನಮ್ಮ ಕಾರಿಗಾಗಿರ್ಬೋದು ಒಂದು ಪೂಜೆ ಮಾಡಿಸ್ಕೊಂಡು ದೇವರಿಗೆ ನಮಸ್ಕರಿಸಿ ಮುಂದೆ ಹೋಗಬೇಕು ಅನ್ನೋದು ಒಂದು ನಮ್ಮ ನಂಬಿಕೆ. ಹಾಗೆ ನಮ್ಮ ನಿಟ್ವಳ್ಳಿಯಲ್ಲಿರುವ ದುಗ್ಗಮ್ಮ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡಿ, ಹಾಗೆ ನಮ್ಮ ಕಾರಿಗೂ ಕೂಡ ದೇವಸ್ಥಾನದ ಮುಂದೆ ಪೂಜೆಯನ್ನು ಮಾಡಿಸ್ಕೊಂಡು ವಾಪಸ್ ನಾವು ಪ್ರಯಾಗ್ರಾಜ್ಗೆ ಈಗ ಹೊರಡ್ತಾ ಇದ್ದೀವಿ. ಈಕೋ ಗಾಡಿಯಲ್ಲೇ ನಾವು ಈಗ ದಾವಣಗೆರೆಯಿಂದ ಪ್ರಯಾಗ್ರಾಜ್ ಅಂದರೆ ಕುಂಭಮೇಳಕ್ಕೆ, ಕಾಶಿಗೆ, ಅಯೋಧ್ಯೆಗೆ ಹೊರಡ್ತಾ ಇದ್ದೀವಿ. ಹರಪನಹಳ್ಳಿಯಿಂದ ಮಹಾರಾಷ್ಟ್ರಕ್ಕೆ ಬಂದ್ವಿ. ಮಹಾರಾಷ್ಟ್ರಕ್ಕೆ ಬರ್ತಿದ್ದಂಕ್ಲೇನೆ ನಮ್ಮ ಹುಡುಗರು ಇಲ್ಲಿ ತುಳುಜಭವಾನಿ ದೇವಸ್ಥಾನ ತುಂಬ ಚೆನ್ನಾಗಿದೆ ಅಂದರು. ನೋಡಿ, ತುಳಜಾ ತುಳುಜಭವಾನಿ ದೇವಸ್ಥಾನಕ್ಕೆ ಬಂದ್ವಿ.
ಹಂಗೆ ಎಂಟ್ರಿ ಗೋಪುರ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿತ್ತು. ಹಾಗೆ ಒಳಗೋಗೋಣ ತಡಿ ಅಂತೇಳಿ ಒಳಗಡೆ ಹೋದ್ವಿ. ಒಳಗಡೆ ಎಂಟ್ರಿ ಆಗ್ತಿದ್ದಂಕ್ಲೆ ಫಸ್ಟಿಗೆ ಒಂದು ಕೊಳ ಸಿಗುತ್ತೆ. ಕೊಳದಲ್ಲಿ ಒಂದು ಸ್ವಲ್ಪ ನೀರನ್ನ ಮೈ ಮೇಲೆ ಹಾಕೊಂಡು ಹಾಗೆ ಕ್ಯೂನಲ್ಲಿ ನಿಂತ್ಕೊಂಡು ಒಳಗೆ ಹೋದ್ರೆ ನಂದಿ ಬಾಯಿಂದ ನೀರು ಬರುತ್ತೆ. ಆ ನೀರನ್ನ ತಲೆ ಮೇಲೆ ಕ್ಷಮಿಸ್ಕೊಂಡು ಹೋದ್ರೆ ಒಳ್ಳೇದು ಅನ್ನೋ ಒಂದು ಭಾವನೆ ಇದೆ. ಹಾಗಾಗಿ ಆ ದೇವಸ್ಥಾನದಲ್ಲಿ ನಂದಿ ಬಾಯಲ್ಲಿ ನೀರನ್ನ ಹಾಕೊಂಡು ಹಾಗೆ ಮುಂದೆ ಬರ್ತಿದ್ದಂಕ್ಲೆ ಒಂದು ಸಣ್ಣದಾಗಿ ಗಣಪತಿ ದೇವಸ್ಥಾನ ಇದೆ. ಗಣಪತಿ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ದೇವಸ್ಥಾನದ ಒಳ ಬರ್ತಿದ್ದಂಕ್ಲೇನೆ ಅಮ್ಮನವರ ದರ್ಶನಕ್ಕಾಗಿ ಸಿಕ್ಕಾಪಟ್ಟೆ ಜನ ಇದ್ರು. ಹಾಗೆ ಮುಂದಕ್ಕೆ ಬಂದು ಒಂದು ಬೋರ್ಡ್ ನೋಡಿ ಫುಲ್ಲು ಖುಷಿ ಆಗ್ಬಿಡ್ತು. ಒಳಗಡೆ ಹೋಗಿ ತುಳುಜಭವಾನಿ ಅಮ್ಮನವರ ದರ್ಶನವನ್ನು ಪಡ್ಕೊಂಡು ಹಾಗೆ ಈ ದೇವಸ್ಥಾನದಿಂದ ಹೊರಗಡೆ ಬಂದು ಮತ್ತೆ ಪ್ರಯಾಣವನ್ನ ಮುಂದುವರ್ಸಿದ್ವಿ. ಹಾಗೆ ನ್ಯಾಷನಲ್ ಹೈವೇಲಿ ಅಡ್ಗೆ ಮಾಡಿದ್ವಿ. ಅಡ್ಗೆ ಮಾಡ್ಕೊಂಡು ಅಷ್ಟ್ರು ಕೂತ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಮತ್ತೆ ಪ್ರಯಾಣವನ್ನ ಮುಂದುವರ್ಸಿದ್ವಿ. ನಾವೀಗ ಹೋಗ್ತಾ ಇರೋಂಥ ಜಾಗ ಮಹಾರಾಷ್ಟ್ರದಿಂದ ನಾಗಪುರ, ನಾಗ್ಪುರಿಂದ ಕಾಶಿ ಹೋಗ್ತಾ ಇದೀವಿ. ಹಂಗೆ ಕಾಶಿಗೆ ಎಂಟ್ರಿ ಕೂಡ ಕೊಟ್ವಿ. ಕಾಶಿನ ನಾವು ಯಾವತ್ತೂ ನೋಡಿರಲಿಲ್ಲ. ಕಾಶಿ ಮಾತ್ರ ತುಂಬ ಅದ್ಭುತವಾಗಿದೆ. ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನ ಎಲ್ಲಿದೆ ಅಂತ ನೋಡೋಕೆ ಹೋದ್ವಿ. ಅಲ್ಲಿ ಫಸ್ಟಿಗೆ ಒಳಗೆ ಇನ್ನೂ ನದಿ ಹತ್ರ ಹೋಗ್ತಿದ್ದಂಕ್ಲೇ ಅಘೋರಿಗಳ ಒಂದು ಕ್ಯಾಂಪ್ಗಳು ಕೂಡ ಕಾಣಿಸ್ತವೆ. ಸಿಕ್ಕಾಪಟ್ಟೆ ಅಘೋರಿಗಳು ಇಲ್ಲಿದ್ದಾರೆ, ನಾಗಸಾಧುಗಳು. ನೋಡ್ರಿ, ಇಲ್ಲೇನು ಚಿತೆಗಳಿಗೆ ಬೆಂಕಿ ಹಚ್ಚಿದಾರೋ, ಪ್ರತಿದಿನ ಎಷ್ಟು ಹೆಣಗಳು ಸುಡ್ತಾರೋ ಗೊತ್ತಿಲ್ಲ, ಬಟ್ ಯಾವುದೇ ಕಾರಣಕ್ಕೂ ಅದು ಹೆಣಗಳು ಸುಡೋದು ನಿಲ್ಲಲ್ಲ. ಇದು ಹೆಣಗಳು ಸುಡೋದಕ್ಕಂತಲೇ ಕಟ್ಟಿಗೆಗಳು ಲಾಟ್ ಗಂಟ್ಲೆ ತಂದು ಹಾಕಿದ್ದಾರೆ. ಸಿಕ್ಕಾಪಟ್ಟೆ ಕಟ್ಟಿಗೆಗಳಿದ್ದಾವೆ. ಹಾಗೆ ಜನನೂ ಕೂಡ ಸಿಕ್ಕಾಪಟ್ಟೆ ಬರ್ತಾರೆ. ರಾತ್ರಿ ಆದರೂ ಕೂಡ ಹೆಣಗಳು ಸುಡೋದು ಇಲ್ಲಿ ತಪ್ಪಲ್ಲ. ಯಾಕೆಂದರೆ ಇಲ್ಲಿ ಮುಖ್ಯವಾಗಿ ಮೋಕ್ಷ ಸಿಗುತ್ತೆ ಅನ್ನೋ ಒಂದು ಕಾರಣದಿಂದ ಇಲ್ಲಿ ಪ್ರತಿನಿತ್ಯ ಹೆಣಗಳನ್ನು ಸುಡ್ತಾರೆ. ಹಾಗೆ ಮುಂದೆ ಬಂದ್ವಿ. ಇಲ್ಲಿ ಏನು ಶಾಂತಿಗೋಸ್ಕರ ಏನು ಪೂಜೆ ಮಾಡ್ತಾರೋ ಏನೋ ಪಿಂಡ ಬಿಡ್ತಾರೆ ಅಂತಾರೆ, ಅದನ್ನು ಕೂಡ ನೋಡಿದ್ವಿ. ಅದನ್ನ ನೋಡ್ತಾ ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ದೋಣಿಯಲ್ಲಿ ಪ್ರತಿಯೊಂದು ಘಾಟ್ಗಳನ್ನು ತೋರಿಸಿದ್ರು. ಅರವತ್ತೊಂದು ಘಾಟುಗಳನ್ನು ತೋರಿಸ್ಕೊಂತ ಒಳಗಡೆ ಕರ್ಕೊಂಡೋದ್ರು. ನೋಡೋದಕ್ಕಂತೂ ಎರಡು ಕಣ್ಣು ಸಾಲದು, ಕಾಶಿನ ಅಷ್ಟು ಅದ್ಭುತವಾಗಿದೆ. ಹಾಗೆ ಗಂಗಾ ನದಿಲಿ ಸ್ನಾನ ಮಾಡ್ಕೊಂಡು ಕಾಶಿ ವಿಶ್ವನಾಥ ಸ್ವಾಮಿಯ ದರ್ಶನ ಮಾಡ್ಕೊಂಡು ಹಾಗೆ ಮುಂದೆ ಹೊರಟ್ವಿ ಮತ್ತೆ.
ಹಾಗೆ ಅಯೋಧ್ಯೆನೂ ಕೂಡ ಬಂದು ತಲುಪಿದ್ವಿ. ಅಯೋಧ್ಯೆಗೆ ಬಂದು ತಲುಪ್ತಿದ್ದಂಕ್ಲೆ ರಾಮ ಮಂದಿರ ಸ್ವಲ್ಪ ಕಾಣಿಸ್ತಾ ಇರುತ್ತೆ. ನಡ್ಕೊಂಡು ಹೋಗ್ತಾ ಇರ್ತೀವಿ. ಯಾವಾಗ ನೋಡ್ತೀವೋ ರಾಮನ ದರ್ಶನನ ಅನ್ನೋ ಒಂದು ಫೀಲ್ ಇರುತ್ತೆ. ಒಳಗಡೆ ಬರ್ತಿದ್ದಂಕ್ಲೇನೆ ರಾಮ ಮಂದಿರ ನೋಡ್ತಿದ್ದಂಕ್ಲೇನೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಯಾಕೆಂತಂದರೆ ಅಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥ ಒಂದು ಶಿಲ್ಪಗಳನ್ನು ನೋಡೋಕ್ಕೆ, ಕಣ್ಣು ತುಂಬ್ಕೊಳ್ಳೋಕ್ಕೆ ಒಂದು ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ಅದ್ಭುತವಾದಂಥ ದೇವಸ್ಥಾನನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ರಾಮ ಮಂದಿರನ. ರಾಮ ಮಂದಿರದ ಒಳಗಡೆ ಮಾತ್ರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಎಷ್ಟು ಜನ ಬಂದರೂ ಕೂಡ ಆರಾಮಾಗಿ ದರ್ಶನ ಮಾಡ್ಕೋಬೋದು. ಏನು ಏನು ಜನ ಇದ್ದಾರೆ ಆಗೋದಿಲ್ಲ ದರ್ಶನ ಅನ್ನೋ ಒಂದು ಮಾತಿಲ್ಲ. ಎಷ್ಟು ಲಕ್ಷಾಂತರ ಜನ ಬಂದರೂ ಕೂಡ ಆರಾಮ ದರ್ಶನ ಮಾಡ್ಕೊಳ್ಳೋ ಒಂದು ಅನುಕೂಲನ ಈ ಒಂದು ಅಯೋಧ್ಯೆಯಲ್ಲಿ ಮಾಡಿದ್ದಾರೆ. ರಾಮನ ನೋಡಿದ ತಕ್ಷಣನೇ ಎಷ್ಟು ಖುಷಿ ಆಗುತ್ತೆ ಅಂದರೆ, ಪ್ರತಿಯೊಬ್ಬರು ಕೂಡ ಬಂದು ಭಕ್ತರೆಲ್ಲ ರ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂಗ್ಲಿಕ್ಕೆ. ರಾಮ ಮಂದಿರನ ನಾವೇನು ನೋಡ್ತಾ ಇದ್ದೀವಿ ಅದು ಅರ್ಧ ಮಾತ್ರ ಈಗ ಕ್ಲಿಯರ್ ಆಗಿರೋದು. ಇನ್ನೂ ಅರ್ಧ ರಾಮ ಮಂದಿರ ಏನು ನಾವು ನೋಡ್ತಾ ಇದೀವಲ್ಲ, ಇದು ಫುಲ್ ಕಟ್ತಾನೆ ಇದ್ದಾರೆ. ಇನ್ನು ಇನ್ನೂ ಹೆಚ್ಚು ಕಡಿಮೆ ಒಂದು ಐದು ವರ್ಷ ಬೇಕು ಅನ್ಸುತ್ತೆ ಕಂಪ್ಲೀಟ್ ಆಗೋಕ್ಕೆ. ಭಾಳ ಅದ್ಭುತವಾಗಿ ಕಟ್ತಾ ಇದ್ದಾರೆ. ಪ್ರತಿಯೊಂದಕ್ಕೂ ಅನುಕೂಲ ಮಾಡಿಕೊಡ್ತಾರೆ ಮುಂದಿನ ದಿನಗಳಲ್ಲಿ. ಈಗ ಬ್ಯಾಗ್ ಆಗಿರ್ಬೋದು, ಫೋನ್ ಆಗಿರ್ಬೋದು, ಯಾವುದೂ ತಗೊಳ್ಳಲ್ಲ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೋ ಕಾದು ನೋಡೋಣ ರಾಮ ಮಂದಿರನ. ಉತ್ತರ ಪ್ರದೇಶದಲ್ಲಿರುವ ಪ್ರಯಾಗ್ರಾಜ್ಗೆ ಬಂದು ಕುಂಭಮೇಳಕ್ಕೆ ಎಂಟ್ರಿ ಆಗಿದ್ದೀವಿ. ಕುಂಭಮೇಳದಿಂದ ತ್ರಿವೇಣಿ ಸಂಗಮಕ್ಕೆ ಹೋಗೋಕ್ಕೆ ನಾವು ಪಾರ್ಕಿಂಗ್ ಮಾಡಿರೋದ್ರಿಂದ ತ್ರಿವೇಣಿ ಸಂಗಮಕ್ಕೆ ಆರರಿಂದ ಏಳು ಕಿಲೋಮೀಟ್ರು ದೂರದಲ್ಲಿ ಗಾಡಿನ ಪಾರ್ಕಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಜನಗಳಂತೂ ಬಂದಿದ್ದಾರೆ, ನಡ್ಕೊಂಡು ಬಂದಿರೋರೇ ಸಿಕ್ಕಾಪಟ್ಟೆ ಜನ. ಈಗ ತ್ರಿವೇಣಿ ಸಂಗಮಕ್ಕೆ ಹೋಗಿ ಅಲ್ಲಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸ್ನಾನ ಗೀನ ಮಾಡಿಕೊಂಡು ಬರಕ್ಕೆ ಹೋಗ್ತಾ ಇದೀವಿ. ನೋಡ್ರಿ, ಅಲ್ಲಿ ಸುತ್ತಕ್ಕೂ ಕಾಣಿಸ್ತಿರೋದು ಎಲ್ಲರೂ ಜನಗಳೇ, ಸಿಕ್ಕಾಪಟ್ಟೆ ಜನಗಳು ಬಂದಿದ್ದಾರೆ. ಇಲ್ಲಿ ಬಂದರೆ ದೋಣಿಗಳದ್ದು ಏನು ಬೋಟ್ಗಳ ವ್ಯವಸ್ಥೆ ಇರುತ್ತೆ, ಬೈಕ್ಗಳ ವ್ಯವಸ್ಥೆ ಕೂಡ ಇರುತ್ತೆ. ಬೈಕ್ಗಳವರು ತ್ರಿವೇಣಿ ಸಂಗಮಕ್ಕೆ ಬಂದರೆ ಒಂದು ಎರಡು ಮೂರು ಕಿಲೋಮೀಟ್ರ್ ಹಿಂದ್ಗಡೆನೇ ನಿಲ್ಲಿಸ್ತಾರೆ, ಯಾಕೆಂದರೆ ಯಾವುದೇ ವೆಹಿಕಲ್ಗಳನ್ನ ಒಳಗಡೆ ಬಿಡಲ್ಲ. ಹಂಗಾಗಿ ಇಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದರೆ ಒಳ್ಳೆಯದು ಅಂತೇಳಿ ಸೆಕ್ಟರ್ ನಂಬರ್ ತ್ರೀಯಲ್ಲಿ ತ್ರಿವೇಣಿ ಸಂಗಮ. ಅಲ್ಲಿಂದ ಸ್ನಾನ ಮಾಡ್ಕೊಂಡು ಬಂದು ನಾಮನ ತಿಲಕಗಳನ್ನು ಇಟ್ಕೊಂಡು ವಾಪಸ್ಸು ಇಲ್ಲಿ ಏನು ಮಲಗಿರೋ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ವಾಪಸ್ ಅಲ್ಲಿಂದ ಮತ್ತೆ ಹೊರಟಿದ್ದೀವಿ ಕರ್ನಾಟಕದ ಕಡೆ. ರಾಜು ಕುಂಭಮೇಳ ಮುಗಿಸ್ಕೊಂಡು ಈಗ ನಾವು ನಮ್ಮೂರ ಕಡೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ಎಲ್ಲರೂ ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಹೇಳ್ತಾ, ಸೌಕರ್ಯ ದಾವಣಗೆರೆಯಿಂದ ಕಾಶಿ, ಅಯೋಧ್ಯ, ಪ್ರಯಾಗ್ರಾಜ್ ಒಂದು ಪುಣ್ಯಸ್ನಾನ ಏನಿತ್ತು ಅದನ್ನ ಮಾಡಿದ್ದೀವಿ. ಈಗ ನಾವು ವಾಪಸ್ ಊರಿಗೆ ಹೊರಡ್ತಾ ಇದ್ದೀವಿ. ನಮ್ಮ ಗೆಳೆಯ ಮಂಜುನಾಥ್ ಅವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಅಲ್ಲಿ ಹಿಂದ್ಗಡೆ ಮಾರುತಿ ಅನ್ನೋರು ಕೂತಿದ್ದಾರೆ, ಹಾಗೆ ಬಾಲರಾಜ್ ಅವರು ಕೂಡ ಕೂತಿದ್ದಾರೆ, ಇನ್ನೊಬ್ರು ಸುಮಂತ್ ಅನ್ನೋರು ಮಲಗಿದ್ದಾರೆ ಇಲ್ಲಿ. ಓಕೆ, ಇವತ್ತಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರು ನನ್ನ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇದ್ರೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.
ಬಾಯ್ ಬಾಯ್.